ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರಾದ, ಕ್ರಿಯಾಶೀಲ ಮಂತ್ರಿಗಳಾದ, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರೂ ಆದ ಚಿಂತಾಮಣಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ನಾಗರೆಡ್ಡಿ, ಮಾಜಿ ನಿರ್ದೇಶಕರು, ಡಿಸಿಸಿ ಬ್ಯಾಂಕ್, ಚಿಂತಾಮಣಿ. ಟಿ ಗೊಲ್ಲಹಳ್ಳಿ ವಿಎಸ್ಎಸ್ಎನ್ನ ಅಧ್ಯಕ್ಷರಾದ ನಲ್ಲಪ್ಪರೆಡ್ಡಿ, ಹುಲುವಾಡಿ ವಿಎಸ್ಎಸ್ಎಸ್ಎನ್ನ ಅಧ್ಯಕ್ಷರಾದ ಬಾಬು, ಚಿಂತಾಮಣಿ ಪಶ್ಚಿಮ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಪ್ರಭಾಕರ್ ರೆಡ್ಡಿ ಮತ್ತು ನರಸಿಂಹಸ್ವಾಮಿ, ಅಂಕಾಲಮಡುಗು ವಿಎಸ್ಎಸ್ಎಸ್ಎನ್ನ ಅಧ್ಯಕ್ಷರಾದ ಚೌಡಪ್ಪ, ಕೋರ್ಲಪರ್ತಿ ವಿಎಸ್ಎಸ್ಎನ್ನ ಅಧ್ಯಕ್ಷರಾದ ಕೆ ವಿ ವೆಂಕಟನಾರಾಯಣ, ಚಿಂತಾಮಣಿ ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ A N R Nagaraj, Shettihalli V S S S ಎನ್ನ ಅಧ್ಯಕ್ಷರಾದ ಬುಕ್ಕನಹಳ್ಳಿ ಶಿವಣ್ಣ, ಭೂಮಿಶೆಟ್ಟಿಹಳ್ಳಿ ವಿ ಎಸ್ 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 ಎನ್ನ ಅಧ್ಯಕ್ಷರಾದ ಮಂಜುನಾಥ್, ಯಗವಕೋಟೆ ವಿ ಎಸ್ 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 ಎನ್ನ ಅಧ್ಯಕ್ಷರಾದ ರಾಜಣ್ಣ, ಕೆಂಚಾರ್ಲಹಳ್ಳಿ ವಿ ಎಸ್ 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 ಎನ್ನ ಅಧ್ಯಕ್ಷರಾದ ಭಾಸ್ಕರ್, ನಂದಿಗಾನಹಳ್ಳಿ ವಿ ಎಸ್ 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 ಎನ್ನ ಅಧ್ಯಕ್ಷರಾದ A Lakshminarayana Reddy, Kallahalli S F S ಸಿನ ಅಧ್ಯಕ್ಷರಾದ ನಿಡುಗುರ್ಕಿ ಸೊಣ್ಣಪ್ಪ, ಬೊಮ್ಮೇಪಲ್ಲಿ ವಿ ಎಸ್ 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 ಎನ್ನ ಅಧ್ಯಕ್ಷರಾದ ವೆಂಕಟರೆಡ್ಡಿ ಸೇರಿದಂತೆ ಹದಿನಾಲ್ಕಕ್ಕೂ ಹೆಚ್ಚು ಚಿಂತಾಮಣಿ ತಾಲೂಕಿನ ಸೊಸೈಟಿಗಳ ಅಧ್ಯಕ್ಷರುಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಆಡಳಿತಾರೂಢದ ನಿರ್ದೇಶಕರುಗಳು ಸೇರಿದಂತೆ ಹಲವರು ಸಚಿವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಮತ್ತೊಮ್ಮೆ ಶ್ರೀ ನಾಗರೆಡ್ಡಿ, ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕರು ಹಾಗೂ ಹದಿನಾಲ್ಕಕ್ಕೂ ಹೆಚ್ಚು ಸೊಸೈಟಿಗಳ ಅಧ್ಯಕ್ಷರುಗಳು ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಎಂ ಸಿ ಎಸ್ ರವರು ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಇಂತಿ ನಾಗಿರೆಡ್ಡಿ ಮತ್ತು ಅಪಾರ ಬೆಂಬಲಿಗರು, ಚಿಂತಾಮಣಿ ತಾಲೂಕು.